ಮಂತ್ರಾಲಯದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ತಪಸ್ಸು ಮಾಡುತ್ತಿದ್ದ ಕಾಲದಲ್ಲಿ ಸಮೀಪದ ಪ್ರದೇಶವನ್ನು ಒಬ್ಬ ನವಾಬ್ ಆಳುತ್ತಿದ್ದ. ಆ ನವಾಬ್ನು ಮುಸ್ಲಿಂ ಆಗಿದ್ದರೂ ಅವನು ಧರ್ಮನಿಷ್ಠ, ದಾನಶೀಲ, ಸಜ್ಜನನಾಗಿದ್ದ. ಆದರೆ ಅವನಿಗೆ ಒಂದು ದೊಡ್ಡ ದುಃಖವಿತ್ತು. ಅವನಿಗೆ ಒಬ್ಬನೇ ಮಗನಿದ್ದ. ಆದರೆ ಅವನು ಹುಟ್ಟಿದ ದಿನದಿಂದಲೇ ಮಾತು ಮಾತಾಡದೆ ಮೂಕನಾಗಿದ್ದ. ಅನೇಕ ವೈದ್ಯರನ್ನು, ಮಂತ್ರಿಗಳನ್ನು, ಜ್ಯೋತಿಷಿಗಳನ್ನು ಕರೆಸಿಕೊಂಡರೂ ಫಲಿತಾಂಶವೇನೂ ಸಿಕ್ಕಿರಲಿಲ್ಲ. ನವಾಬ್ ತುಂಬಾ ಕಳವಳಗೊಂಡಿದ್ದನು. ಆ ಸಮಯದಲ್ಲಿ ಅವನು ರಾಘವೇಂದ್ರ ಸ್ವಾಮಿಗಳ ಪಾವಡಗಳನ್ನು ಕೇಳಿ, ಈ ಮಹಾನ್ ಯತಿ ನನಗೆ ಸಹಾಯ ಮಾಡಬಹುದು ಎಂಬ ವಿಶ್ವಾಸದಿಂದ ಮಂತ್ರಾಲಯಕ್ಕೆ ಬಂದನು. ಅವನನ್ನು ಕಂಡಾಗ ಸ್ವಾಮಿಗಳು ಸಹಜವಾದ ಶಾಂತಿಯ ನಗೆಯಿಂದ ಅವನನ್ನು ಬರಮಾಡಿಕೊಂಡರು. ನವಾಬ್ ತನ್ನ ಮಗನ ದುಃಖವನ್ನು ವಿವರಿಸಿ, ಸ್ವಾಮಿ, ನನ್ನ ಮಗನು ಮಾತಾಡಲಿ, ಅವನ ಜೀವನ ಬೆಳಗಲಿ, ನನ್ನ ಹೃದಯದ ನೋವು ಹೋಗಲಿ ಎಂದು ಬೇಡಿಕೊಂಡನು. ಸ್ವಾಮಿಗಳು ಆ ಮಗುವನ್ನು ಕರುಣೆಯಿಂದ ನೋಡಿದರು. ನಂತರ ತಾವು ನೆರೆದಿದ್ದ ಶಿಷ್ಯರಿಗೆ ಹೇಳಿದರು, ಭಗವಂತನ ಕೃಪೆ ಇದ್ದರೆ ಯಾವ ಅಸಾಧ್ಯವೂ ಸಾಧ್ಯವಾಗುತ್ತದೆ. ಭಕ್ತಿ ಮತ್ತು ಶ್ರದ್ಧೆಯಿಂದ ಕೇಳಿದರೆ ದೇವರು ಸದಾ ನೆರವಾಗುತ್ತಾನೆ. ಅವರು ಆ ಮಗುವಿನ ತಲೆಯ ಮೇಲೆ ಕೈಯಿಟ್ಟು ಮನಸ್ಸಿನಲ್ಲಿ ನಾರಾಯಣನ ಸ್ಮರಣೆ ಮಾಡಿಕೊಂಡು ಆಶೀರ್ವಾದಿಸಿದರು. ಎಲ್ಲರಿಗೂ ಆಶ್ಚರ್ಯವಾಗುವಂತೆ ಆ ಮಗು ತಕ್ಷಣವೇ ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ಸ್ಪಷ್ಟವಾಗಿ ಉಚ್ಚರಿಸಿತು. ಇದು ಕಂಡು ಎಲ್ಲರೂ ಬೆರಗಾದರು. ನವಾಬ್ ಅಳುತ್ತಾ ಸ್ವಾಮಿಗಳ ಪಾದಗಳಲ್ಲಿ ಬಿದ್ದು, ನೀವು ನಿಜವಾದ ಸಂತ, ದೇವರ ಅವತಾರ ಎಂದು ಕೃತಜ್ಞತೆಯನ್ನು ವ್ಯಕ್ತಪಡಿಸಿದನು. ಅವನ ಮಗನು ಮುಂದುವರೆದು ಸಹಜವಾಗಿ ಮಾತನಾಡಲು ಆರಂಭಿಸಿದನು. ಆ ದಿನದಿಂದ ನವಾಬ್ನು ಸ್ವಾಮಿಗಳ ಭಕ್ತನಾದನು. ಆತನು ಮಠಕ್ಕೆ ಭೂಮಿ, ಸಂಪತ್ತು ದಾನ ಮಾಡಿ ಸದಾ ಗೌರವದಿಂದ ವರ್ತಿಸುತ್ತಿದ್ದ. ಈ ಪಾವಡದಿಂದ ರಾಘವೇಂದ್ರ ಸ್ವಾಮಿಗಳ ಕೀರ್ತಿ ಇನ್ನಷ್ಟು ವಿಸ್ತಾರವಾಗಿ ಹರಡಿತು. ಜನರು ಹೇಳತೊಡಗಿದರು, ಸ್ವಾಮಿಗಳು ಹಿಂದೂ ಮುಸ್ಲಿಂ ಎಂಬ ಭೇದವಿಲ್ಲದೆ ಎಲ್ಲರಿಗೂ ಅನುಗ್ರಹ ಮಾಡುತ್ತಾರೆ. ಅವರ ಹೃದಯದಲ್ಲಿ ಭಕ್ತಿ ಇದ್ದರೆ ಕೃಪೆ ಖಂಡಿತವಾಗಿ ದೊರೆಯುತ್ತದೆ. ಈ ಪಾವಡ ನಮಗೆ ಹೇಳುವುದು ಏನೆಂದರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳು ಜಾತಿ, ಧರ್ಮ, ಪಂಥ ಯಾವುದನ್ನೂ ನೋಡದೆ ಭಕ್ತಿಯಿಂದ ಬಂದವರಿಗೆ ಅನುಗ್ರಹ ನೀಡುತ್ತಿದ್ದರು. ಅವರ ಜೀವನದ ಗುರಿ ಮಾನವನ ದುಃಖವನ್ನು ನಿವಾರಿಸುವುದು ಮತ್ತು ಭಕ್ತರ ಜೀವನವನ್ನು ಸುಖಮಯಗೊಳಿಸುವುದೇ ಆಗಿತ್ತು. ಆದ್ದರಿಂದಲೇ ಅವರು ಕಲ್ಪವೃಕ್ಷ ಕಾಮಧೇನು ಎಂದು ಪ್ರಸಿದ್ಧರಾಗಿದ್ದಾರೆ.